ನಮಸ್ತೆ ವೀಕ್ಷಕರೇ, ಸಿ ಎಸ್ ಆಟೋ ಮೋಟಾರ್ ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಸ್ವಿಫ್ಟ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ವಾಟ್ಸಪ್ಪಿಗೆ.
ಹಾಂ ಸರ್, ಕಳಿಸಿದ್ರಿ.
ಹಾಂ ಸರ್, ಇದು ಮಾಡಲ್ ಯಾವ್ದು ಗಾಡಿ?
ಮಾಡಲ್ ಹದಿನಾಲ್ಕು ಎಂಡ್ ಐತೆ ಸರ್, ಡಿಸೆಂಬರ್.
ಎರಡು ಸಾವಿರದ ಹದಿನಾಲ್ಕು.
ಹದಿನಾ ಹಾಂ ಹದಿನಾಲ್ಕು ಎಂಡ್ ಐತೆ ಡಿಸೆಂಬರ್.
ಓಕೆ ಸರ್, ಮೊ ಇದು ಓನರ್ಶಿಪ್ ಎಷ್ಟಾಗಿದೆ?
ತರ್ಡ್ ಓನರ್ ರನ್ನಿಂಗ್ ಐತ್ರಿ.
ತರ್ಡ್ ಓನರ್ ಆಗಿದ್ದಾರಾ?
ಹಾಂ ರೀ.
ಓಕೆ ಸರ್, ಇನ್ಸೂರೆನ್ಸ್ ಮತ್ತು ಎಫ್ ಸಿ ಎಲ್ಲ ರನ್ನಿಂಗ್ ಇದಾವೆ?
ಹಾಂ, ಪೇಪರ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಅದಾವೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಪ್ಪತ್ತೈದು ಸಾವಿರ ಆಗೈತೆ ಸರ್.
ಎಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ಆಗಿದೆ.
ಹಾಂ ರೀ.
ಓಕೆ ಸರ್, ಗಾಡಿ ನಿಮ್ಮ ಹೆಸರಲ್ಲೇ ಇರೋದಾ?
ಹಾಂ, ನಮ್ಮ ಹೆಸರಲ್ಲೇ ಐತೆ ಸರ್ ಗಾಡಿ.
Okay sir, dent scratch repaint ಏನಾದರೂ ಆಗಿದೆಯಾ ಗಾಡಿ?
ಇಲ್ಲ ಸರ್, ಅದು ಅಂಥದ್ದೇನೇ ಆಗಿಲ್ಲ ಸರ್, ಗಾಡಿ ಕ್ಲೀನ್ ಐತೆ ಸರ್.
ಓಕೆ ಸರ್, ಏನೇನು ಬರುತ್ತೆ ಸರ್ ಫ್ಯೂಚರ್ ಗಾಡಿಯಲ್ಲಿ?
ಪವರ್ ವಿಂಡೋ ಐತೆ sir, power steering, mirror adjustment, central lock.
Okay sir.
ಮತ್ತು ಮ್ಯೂಸಿಕ್ ಸಿಸ್ಟಮ್ ಐತ್ರಿ.
ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಹಾಂ ರೀ.
ಓಕೆ ಸರ್, ಟೈರ್ ಎಲ್ಲ ನಾಲ್ಕು ಕಂಡೀಷನ್ ಇದಾವ?
ಹಾಂ, ಕಂಡೀಷನ್ ಅದಾವೆ ಸರ್, ಹೊಸ ಅದಾವೆ ಟೈರ್.
ಹೊಸವಿದಾವ?
ಹಾಂ ರೀ.
ಸ್ಟೆಪ್ನಿ ಚೆನ್ನಾಗೈತೆ?
ಹಾಂ, ಸ್ಟೆಪ್ನಿ ಐತೆ ಸರ್, ಸ್ಟೆಪ್ನಿ ಒಂದು ಫಿಫ್ಟಿ ಪರ್ಸೆಂಟ್ ಐತೆ.
ಓಕೆ ಸರ್, ನೀವು ಓನರಾ ಡೀಲರಾ ಮಾತಾಡ್ತಿರೋದು?
ಓನರ್ ಮಾತಾಡೋ ಸರ್, ಓನರ್.
ಓನರಾ?
ಹಾಂ ರೀ.
ಓಕೆ ಸರ್, ಗಾಡಿ ಮೇಲೆ ಲೋನ್ ಅಥವಾ ಸಾಲ ಏನಾದರೂ ಇದೆಯಾ?
ಇಲ್ಲ ಸರ್, ಅಂಥದ್ದೇನಿಲ್ಲ ರೀ, ಕ್ಯಾಶ್ ಐತ್ರಿ.
ಕ್ಯಾಶ್, ಫುಲ್ ಕ್ಯಾಶಲ್ಲಿ ಇದೆಯಾ?
ಹಾಂ ರೀ, ಹಾಂ ರೀ.
ಓಕೆ ಸರ್, ಗಾಡಿ ಇರೋದು ಎಲ್ಲಿ ಲೊಕೇಶನ್ ಇದೆ?
ಇದು ಬಾಗಲಕೋಟೆ ಡಿಸ್ಟಿಕ್, ಮಾಲಿಂಪುರ, ಮಾಲಿಂಪುರ ಐತಿ.
ಬಾಗಲಕೋಟೆ ಡಿಸ್ಟಿಕ್ ಮಾಲಿಂಗ್ಪುರ ಊರು?
ಹಾಂ, ಊರು ಮಾಲಿಂಪುರ, ಮಾಲಿಂಪುರ ಅಂತ ಇಲ್ಲೇ ಲೋಕಲ್ ರೀ.
ಓಕೆ ಸರ್, ಬಾಗಲಕೋಟೆಯಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಬಾಗಲಕೋಟೆ ಡಿಸ್ಟಿಕ್ ಅದ ಸರ, ಬಾಗಲಕೋಟೆಯಿಂದ ಒಂದು ಶಂಬರ್ ಕಿಲೋಮೀಟ್ರ್ ಆಗ್ತದೆ.
ನೂರು ಕಿಲೋಮೀಟ್ರ್ ಆಗುತ್ತಾ?
ಹಾಂ ರೀ.
ಓಕೆ ಸರ್, ಗಾಡಿಗೆ ಎಷ್ಟು ಹೇಳ್ತಿದ್ರಾ ರೇಟು?
ಗಾಡಿಗೆ ನಾಲ್ಕು ಎಂಬತ್ತು ಹೇಳ್ತೀವಿ ಸರ.
ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ರಾ?
ಹಾಂ ಸರ್.
ಕಡಿಮೆ ಆಗುತ್ತಾ ಇನ್ನು?
ಹಾಂ, ಕಡಿಮೆ ಆಗುತ್ತೆ ಸರ್, ಬಾಕಿ ಮಾತಾಡ್ಕೊಂತ ಬ ಮಾತಾಡಕ್ಕೆ ಕೂತ್ರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಸರ್.
ಹ್ಞೂ ಕಡಿಮೆ ಆಗುತ್ತಾ?
ಹಾಂ ರೀ.
ಓಕೆ ಸರ್, ಗಾಡಿ ಇದು ಡೀಸೆಲಾ ಪೆಟ್ರೋಲಾ ಗಾಡಿ?
Diesel sir, diesel variant, Z I top end.
diesel. ಹಾಂ, ಜೆಡ್ I top ಎಂಡಾ?
ಹಾಂ, ಟಾಪ್ ಎಂಡ್ ಐತೆ ಸರ್.
ಹಾಂ, ಓಕೆ ಸರ್, ಎವರೇಜ್ ಎಷ್ಟುವರೆಗೂ ಬರ್ಬೋದು?
ಎವರೇಜ್ ಟ್ವೆಂಟಿ ಒನ್ ಪ್ಲಸ್ ಐತೆ ಸರ್.
ಟ್ವೆಂಟಿ ಒನ್ ಪ್ಲಸ್ ಬರುತ್ತಾ?
ಹಾಂ ರೀ.
ಓಕೆ ಸರ್, ಇದು ಅಪ್ಲೋಡ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಹಾಂ ಸರ್.
ನಮ್ಮ ಚಾನಲ್ ಹೆಸರು ಹೇಳ್ಕೊಂಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡಿ ಸರ್.
ಆಯ್ತು ಆಯ್ತು ರೀ ಸರ್, ಓಕೆ ರೀ.
Okay sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಈ ಗಾಡಿದು ಸಂಪೂರ್ಣ ಮಾಹಿತಿ ಓನರೇ ಕೊಟ್ಟಿದ್ದಾರೆ. ನಿಮಗೂ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಡೌಟ್ಸ್ ಏನಾದರೂ ಇದ್ದರೆ ಡೈರೆಕ್ಟ್ ಓನರ್ ನಂಬರ್ ಕೊಟ್ಟಿರ್ತೇವೆ ಕೆಳಗಡೆ, ಆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಬೋದು. ಇದೇ ಥರ ನಿಮ್ಮದು ಯಾವುದಾದ್ರೂ ವಾಹನ ಮಾರಾಟಕ್ಕೆ ಇದ್ದರೆ ನಮ್ಮ ಚಾನಲ್ ಮುಖಾಂತರ ಮಾರಾಟ ಮಾಡಿ ಕೊಡಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋನ ಮತ್ತು ಆರ್ ಸಿ ಕಾರ್ಡನ್ನ ಕ್ಲಿಯರಾಗಿ ಫೋಟೋ ತೆಗೆದು ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿಕೊಡಿ, ನಾವೇ ನಿಮಗೆ ಕಾಲ್ ಮಾಡ್ತೀವಿ. ನಮ್ಮ ಚಾನಲ್ ಸಂಖ್ಯೆ ಇಲ್ಲಿ ಕಾಣ್ತಾ ಇದೆಯಲ್ಲ, double nine four five nine three two four double one, ಈ ನಂಬರ್ಗೆ ಕಳಿಸ್ಕೊಟ್ರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ ವೀಕ್ಷಕರೇ. ಈ ನಂಬರ್ ಬರೀ ವಾಟ್ಸಪ್ ಸಂಖ್ಯೆ ಮಾತ್ರ ಆಗಿರುತ್ತೆ, ಇದಕ್ಕೆ ಕಾಲ್ ಬರೋದಿಲ್ಲ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ.